ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರು, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗದಗ. ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹತ್ವಾಕಾಂಕ್ಷಿ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯ ಮೇಲ್ದರ್ಜೆ ಹಾಗೂ ಪುನರ್ಜೀವನ್ ಕಾಮಗಾರಿ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಶಾಸಕರಾದ ಶ್ರೀ ಜಿಎಸ್ ಪಾಟೀಲ್ ಅವರು ಅಂದಾಜು ಮೊತ್ತ ಎರಡು ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ, ಒಂದು ಕೊಠಡಿ ಒಳಾಂಗಣ ದುರಸ್ತಿ ಮತ್ತು ಬಸ್ ತಂಗುದಾಣ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಶಾಸಕರಾದ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಅಂದಪ್ಪ ವೀರಾಪುರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ರಾಠೋಡ, ಶ್ರೀಮತಿ ರೇಖಾ ವೀರಾಪುರ, ಎಚ್ಎಸ್ ಸೋಂಪುರ, ಹನುಮಂತ ದೋಸಲ್ ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರೋಹಿತ್ ಎಂ ಮತ್ತು ಕೆಆರ್ಐಡಿಎಲ್ ನರಗುಂದ ಅಭಿಯಂತರರು ಶ್ರೀ ಸದ್ದಾಂ ಹುಸೇನ್ ದೊಡ್ಮನಿ, ಆನಂದ್ ಮುಳಗುಂದ ಮಠ, ತಿಮ್ಮಪ್ಪ ಬಾರಕೇರ, ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯ ಪ್ರಾಂಶುಪಾಲರಾದ ಕೆ ನಾಗರಾಜ್ ಹಾಗೂ ಮೆಣಸಿನಕಾಯಿ ಹಾಗೂ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಹಾಗೂ ಅಬ್ಬಿಗೇರಿ ಗ್ರಾಮದ ಮುಖಂಡರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ.
ಮತ್ತು ಅದ್ರ ಜೊತೆಗೆ ಶಾಲೆಗೆ ಬರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಸುಮಾರು ಮುನ್ನೂರ ಅರವತ್ತು ಮೀಟರ್ ಸಿ ಸಿ ರಸ್ತೆ ಕಾಮಗಾರಿ, ಇವೆಲ್ಲ ಕಾಮಗಾರಿಗಳ ಇವತ್ತು ಪ್ರಾರಂಭ. ಮತ್ತು ಅದ್ರ ಜೊತೆಗೆ ಏನು ಇಲ್ಲಿವರೆಗೆ ಇಲ್ಲಿ ಒಂದು ಬಸ್ ನಿಲ್ಲಿಸ್ಬೇಕು ಅನ್ನೋ ಒಂದು ವಿಚಾರ ಇತ್ತು. ಈಗ ಅದಕ್ಕೆ ಒಂದು ತಂಗುದಾನ ಅಂದ್ರೆ ಬಸ್ ಶೆಲ್ಟರು ಅನ್ನ ನಿರ್ಮಾಣ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅದನ್ನು ಇವತ್ತು ನಾವು ಪೂಜೆ ನೆರವೇರಿಸ್ತೀವಿ. ಇದಾದ್ಮೇಲೆ ಅದಕ್ಕೆ ಸುಮಾರು ಆರು ಲಕ್ಷ ರೂಪಾಯಿನ ನನ್ನ ಅನುದಾನದಲ್ಲಿ ಕೊಟ್ಟು ಆ ಕೆಲಸನೂ ಕೂಡ ಪ್ರಾರಂಭ ಮಾಡ್ತೀವಿ. ಇವೆಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಣಿ ಶ್ರೀಮತಿ ರಾಠೋಡ್ ಅವರೇ, ಗ್ರಾಮ ಪಂಚಾಯತಿ ಎಲ್ಲ ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಸದಸ್ಯರೇ, ಸದಸ್ಯಣಿಯರೇ, ಗ್ರಾಮದ ಹಿರಿಯರು, ನನ್ನ ಹಿರಿಯರು ಆದಂಥ ಡಾಕ್ಟರ್ ಬಸವರೆಡ್ಡಿಯವರವರೇ, ಸನ್ಮಾನ್ಯ ಅಂದಪ್ಪ ವೀರಾಪುರ್ ಅವರೇ, ಬಾಬುಗೌಡ ಪಾಟೀಲ್ರೇ, ಬಸವರಾಜ್ ಪಲ್ಯದವ್ರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಜಿಲ್ಲಾ ಪಂಚಾಯತಿ ಹಿಂದಿನ ಉಪಾಧ್ಯಕ್ಷರು, ಪ್ರಭಾರಿ ಅಧ್ಯಕ್ಷರು, ಪಿ ಎಲ್ ಡಿ ಬ್ಯಾಂಕ್ನ ಇತ್ತೀಚೆಗೆ ನಡೆದಂಥ ಚುನಾವಣೆಯಲ್ಲಿ ನೂತನವಾಗಿ ಪಿ ಎಲ್ ಡಿ ಬ್ಯಾಂಕ್ನ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ಸಹೋದರಿ ರೂಪಾ ಅಂಗಡಿಯವರೇ, ಹಿಂದಿನ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷಿಣಿ ಶ್ರೀಮತಿ ರೇಣುಕಾ ಬಸವರೆಡ್ಡಿಯವರೇ, ಗ್ರಾಮದ ಅನೇಕ ಹಿರಿಯರೆಲ್ಲರೂ ಇದ್ದೀರಿ, ನಿಮ್ಮನ್ನೆಲ್ಲರನ್ನೂ ಕೂಡ ಇವತ್ತು.